Open your eyes. Now you see.
ಇವತ್ತಿನ ವಿಚಾರ ತಂಬಾಕು. ತಂಬಾಕು 16ನೇ ಶತಮಾನದ್ದು. ಹಿಂದೆ ಫಾರಿನರ್ಸು ಇಲ್ಲಿಗೆ ಇಂಡಿಯಾಕ್ಕೆ ಬಂದಾಗ ಪೋರ್ಚುಗೀಸರ್ ತೋರಿಸಿದ್ರು, ಮೊಘಲರ ವಂಶದವರು ಅಂತ ಹಿಸ್ಟ್ರಿಲಿ ಇರೋದು. ಆದರೆ ಈ ಫಾರಿನರ್ಸು ಮನೆಗೆ ಗೆಸ್ಟ್ಗಳು ಬರ್ತಿದ್ರಲ್ಲ, ಅವ್ರಿಗೆ ಈ ಬೊಕ್ಕೆ ಭರಿತವಾಗಿತ್ತು, ಚೆನ್ನಾಗಿತ್ತು, ಗೊತ್ತಾಯ್ತಾ? ಅದ್ರ ಎಲೆಗಳು ಚಿಕ್ಕ ಚಿಕ್ಕದಾಗಿರ್ತದೆ, ಸುಗಂಧ ಭರಿತವಾಗಿರ್ತದೆ. ಆ ಕಾರಣಕ್ಕೆ ಅದನ್ನು ಕೊಟ್ಟು welcome ಮಾಡ್ಕೋತಿದ್ರು. ಆಮೇಲೆ ಕ್ರಮೇಣ ಅದೇನಪ್ಪ ಆಯಿತು ಅಂದರೆ, ಆ ಎಲೆಗಳು ಉದುರ್ತಾವಲ್ಲ, ಅದನ್ನ ಸುಮ್ಮನೆ ಈ ಏನೋ ಒಂಥರ ಮತ್ತು ಬಂದಂಗೆ ಆಯ್ತಲ್ಲ, ಆಗ ಒಬ್ಬ ಪೇಪರಲ್ಲಿ ಅದನ್ನ ಹಾಕಿ ಊದಕ್ಕೆ ಶುರು ಮಾಡ್ದ. ಅಲ್ಲಿಂದ ನೋಡಿ ಶುರು ಆಯಿತು ಈ ತಂಬಾಕು ಅನ್ನೋ ಪದಾರ್ಥ. ಅದಕ್ಕೆ ಹಿಸ್ಟ್ರಿಗಳೈತೆ. ಅದು ಒಂದು ವಾಣಿಜ್ಯ ಬೆಳೆ ರೈತನಿಗೆ. ಇಲ್ಲ ಸರ್ಕಾರಕ್ಕೆ ಬೇಕಾದಷ್ಟು ಲಾಭ ಆಯ್ತದೆ. ಈ ವರ್ಷನೋ ಹೋದ ವರ್ಷನೋ ಅದ್ರ ಹಿಂದಿನ ವರ್ಷನೋ ಈ ತಂಬಾಕು ಬೆಳೆ ಬೆಳೆದು 43,000 ಕೋಟಿ ಆದಾಯ ಆಗಿತ್ತು. ಯಾವುದಕ್ಕೆ? ಈ ತಂಬಾಕಲ್ಲಿ. ಇದು ವಾಣಿಜ್ಯ ಬೆಳೆ ಕೂಡ. ಇದು ಕ್ರಮೇಣ ಆಯ್ತಾ ಆಯ್ತಾ ಬೆಳೀತಾ ಬೆಳೀತಾ ಏನಪ್ಪ ಆಯ್ತು ಅಂದ್ರೆ, ಈ ಕಡ್ಡಿ ನೋಡಿ, ಈ ಹೊಗೆ ಸೊಪ್ಪು 6 ಅಡಿ, 4 ಅಡಿಯಿಂದ 6 ಅಡಿ ತನಕ ಉದ್ದ ಬೆಳೀತದೆ ಗಿಡ. ಎಲೆಗಳು ಚಿಕ್ಕ ಚಿಕ್ಕದಾಗಿರ್ತದೆ, ಹೂಗಳು ಚೆನ್ನಾಗಿರ್ತದೆ ನೋಡಕ್ಕೆ. ಅದಕ್ಕೆ ಅವ್ರಿಗೆ ಕೊಟ್ಟು welcome ಮಾಡ್ತಿದ್ರು ಅಂತ ಹೇಳ್ತಿದ್ದೆ ಅಲ್ವಾ? ಆ ಎಲೆ ಉದುರುತ್ತದಲ್ಲ, ಸಣ್ಣ ಸಣ್ಣ ಎಲೆಗಳು ಅದು ಇಲ್ಲಿ ತೋರಿಸಿದೀನಲ್ಲ ಈ ರೀತಿ. ಈ ಸಣ್ಣ ಸಣ್ಣ ಎಲೆ ಎಲ್ಲ ಹಿಂಗ್ ಪುಡಿ ಮಾಡಿದಾಗ ಪುಡಿ ಪುಡಿ ಆಯ್ತದೆ. ಅದನ್ನ ಸಿಗರೇಟ್ ಸೇರ್ಸಕ್ಕೆ ಶುರು ಮಾಡಿದ್ರು. ಈ ಹಿಂಗೈತಲ್ಲ ಇದು ಕಡ್ಡಿ, ಈ ಕಡ್ಡಿಗಳನ್ನ ತುಂಡು ತುಂಡು ಮಾಡಿದ್ರೆ ಕಡ್ಡಿ ಆಯ್ತದೆ, ಅದಕ್ಕೆ ಕಡ್ಡಿ ಪುಡಿ ಅಂತ ಆಯ್ತಾ? ಇದನ್ನ ಹತ್ಸೋದ್ರಿಂದ ಹೊಗೆಗಳು ಬರ್ತದಲ್ಲ, ಅದಕ್ಕೆ ಹೊಗೆ ಸೊಪ್ಪು ಅಂತ ಹೇಳಿದ್ರು. ಅದ್ರ ಹಿಸ್ಟ್ರಿ ಈ ತರ ಇರೋದು ತೆಗೆದು ನೋಡಿದಾಗ. ಅಂದ್ರೆ ಹೊಗೆ ಬರೋದ್ರಿಂದ ಹೊಗೆ ಸೊಪ್ಪು, ಕಡ್ಡಿ ಸಿಗೋದ್ರಿಂದ ಕಡ್ಡಿ ಪುಡಿ. ಅದನ್ನ ಎಲೆ ಅಡಿಕೆಗಳ ಜೊತೆ ಹೆಂಗಸರುಗಳು ಹಾಕೊಂಡು ಜಿಗಿತಾರೆ, ಅಗಿತಾರೆ. ಇದೊಂದು ನೆಶೆ ಬರುತ್ತೆ, ನೆಶೆ ಬರುವಂತಹ ವಸ್ತು ಇದು, ಗೊತ್ತಾಯ್ತಾ? ಈ ಹೊಗೆ ಸೊಪ್ಪು ಅನ್ನೋದು ತಂಬಾಕು. ಇದನ್ನ ವಿವಿಧ ರೂಪಗಳಾಗಿ ದೊಡ್ಡ ದೊಡ್ಡ ಇವ್ರ ಕೈಲಿ ಅಡ್ವರ್ಟೈಸ್ ಕೊಡಿಸಿ ಅದನ್ನ ಅತ್ಯಧಿಕ ಅಂದ್ರೆ ಪಾನ್ ಪರಾಗು, ಬೀಡ ಅವೆಲ್ಲ ಬ್ರ್ಯಾಂಡ್ಗಳ ನೇಮು. ಅದೇನು ಹನ್ಸು ಮತ್ತೆ ಜೆನ್ನು, ಸುಗಂಧಿ ಏನೇನೋ ಹೇಳ್ತಿದ್ರಲ್ಲಪ್ಪ ನೆನೆ, ಅವುಗಳೆಲ್ಲ ಬ್ರ್ಯಾಂಡೆಡ್ ನೇಮು. ಅದರಲ್ಲಿ ಇರೋದೆಲ್ಲ ಈ ಹೊಗೆ ಸೊಪ್ಪೆ, ಗೊತ್ತಾಯ್ತಾ? ಇದು ಸುಮಾರು 60ರಿಂದ 70ನೇ ದಶಕದಲ್ಲಿ ಇದನ್ನ ಸೇದಿ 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 ಜನ ಏನ್ ಮಾಡಿದ್ರು ಅಂದ್ರೆ ಸಾವಿಗೆ ಈಡಾಗಕ್ಕೆ ತುತ್ತಾಗ್ಬಿಡ್ತಾರೆ. ಆಗ ಒಂದು ಅಭಿಯಾನ ನಡೆಸ್ತಾರೆ, ತಂಬಾಕು ನಿಷೇಧ ದಿನ ಅಂತ, ಮೇ 31ನೇ ತಾರೀಕು. ಅಂದ್ರೆ ಬೀಡಿ ಸಿಗರೇಟ್ನ ಕಮ್ಮಿ ಸೇದಬೇಕು ಅಂತ, ಗೊತ್ತಾಯ್ತಾ? ತಂಬಾಕು ನಿಷೇಧ ದಿನ ಈ ಜನಗಳೆಲ್ಲ ಸೇರಿ ಅವೇರ್ನೆಸ್ನ ಉಂಟು ಮಾಡಿ ಇದನ್ನೇನ್ ಮಾಡ್ತಾರೆ, ನಿಲ್ಲಿಸ್ತಾರೆ. ಯಾಕೆ ಅಂದ್ರೆ ಸಾವಿನ ಸಂಖ್ಯೆ ಜಾಸ್ತಿ ಆಯ್ತದೆ. ಆಮೇಲೆ ಕ್ರಮೇಣ ನೋಡ್ತಾ ನೋಡ್ತಾ ಏನು ಅಂದ್ರೆ ನಿಕೋಟಿನ್ ಅನ್ನೋ ಅಂಶ ಇರುತ್ತೆ. ಈಗ ಕಾಫಿಲಿ ಕೆಫೆನ್ ಇರಲ್ವಾ, ಹೆಚ್ಚಿಗೆ ಕಾಫಿ ಕುಡಿಬೇಡಿ, ಟೀ ಕುಡಿಬೇಡಿ ಅಂತ ಹೇಳ್ತೀವಿ. ಅದೇ ರೀತಿ ತಂಬಾಕುನ ಅಗಿಬೇಡಿ, ಜಿಗಿಬೇಡಿ ಅಂತ ಹೇಳ್ತೀವಿ. ಅಂದ್ರೆ ಊಟ ಆದ್ಮೇಲೆ ಬೀಡ ಎಲ್ಲ ತಿಂತೀವಿ, ಇನ್ನೊಂದ್ ಕೈಯಲ್ಲಿ ಪಾನ್ ಪರಾಗು ಎರಡು ಮಿಕ್ಸ್ ಮಾಡ್ಕೊಂಡು ತಿಂತೀವಿ. ಇದರಿಂದ ತುಂಬಾ ಹಾನಿಕಾರಕ ಅಂಶಗಳು ಉಂಟು. ಇದೇನು ಅಂದ್ರೆ ಫಸ್ಟು ಇದು ಜಾಸ್ತಿ, ಇದು ರೈತ ರೈತರ ಬೆಳೀತಾನೆ ವಾಣಿಜ್ಯ ಬೆಳೆ ಸಹ ಹೌದು, ಸರ್ಕಾರಕ್ಕೆ ಆದಾಯ ಸಹ ಬರ್ತದೆ. ಅಷ್ಟೇ ಪರಿಣಾಮಕಾರಿ ವಸ್ತುವು ಕೂಡ ಇದು. ಯಾವ ರೀತಿ ಪರಿಣಾಮವನ್ನು ಬೀರ್ತದೆ, ದುಷ್ಪರಿಣಾಮ ಅಂದರೆ, ಇದು ಫಸ್ಟು ಅಗದು ಅಗದು ಏನು ಬಾಯಲ್ಲಿ ನಮಗೆ ರುಚಿ ಕೊಡುವಂತಹ ಬ್ಯಾಕ್ಟೀರಿಯಾಗಳು ಇರ್ತದೆ. ಈ ಹೊಗೆ ಸೊಪ್ಪು ಅಗಿಯೋದ್ರಿಂದ, ಬೀಡಿ ಸೇದ್ತಿರಲ್ಲ ಅದರಿಂದ, ಎಲೆ ಅಡಿಕೆ ಜಿಗಿಯೋದ್ರಿಂದ, ಪಾನ್ ಪರಾಗ್ ಜಿಗಿಯೋದ್ರಿಂದ, ಒತ್ಲಿಸ್ಕೊಳ್ಳೋದ್ರಿಂದ ಬಾಯಲ್ಲಿರೋ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗಿ ಹುಣ್ಣುಗಳು ಉಂಟಾಯ್ತದೆ. ಅದರಿಂದ ಬಾಯಿ ಕ್ಯಾನ್ಸರು ನೆಕ್ಸ್ಟ್ ಸ್ಟೆಪ್ಪು. ಅದಾದಮೇಲೆ ಗಂಟ್ಲು ಕ್ಯಾನ್ಸರ್ ಬರ್ತದೆ, ಆಮೇಲೆ ಅನ್ನನಾಳದ ಕ್ಯಾನ್ಸರು, ಆಮೇಲೆ ಶ್ವಾಸಕೋಶ, ಬೀಡಿ ಸೇದೋದ್ರಿಂದ ಕಣ್ಣು ನಂಜಾಗುವಂಥದ್ದು, ಈ ಬ್ಲಡ್ಡೇ ಇರೋದಿಲ್ಲ, ಅನಿಮಿಯಾ, ಊಟ ಸೇರದೆ ಇರುವಂಥದ್ದು, ಈ ಥರ ಎಲ್ಲ ಆಗಿ ಆಗಿ ಏನಾಯ್ತದೆ, ಕ್ಯಾನ್ಸರ್ ಕಾಯಿಲೆಗೆ ಇದನ್ನ ಜಾಸ್ತಿ ಬಳಸೋದ್ರಿಂದ ಜನ ಏನಾಗ್ತಾ ಇದ್ದಾರೆ, ತುತ್ತಾಗ್ತಾ ಇದ್ದಾರೆ. ಅದೇ ಕ್ಯಾನ್ಸರ್ ಅಂತ ಹೇಳೋದಿಲ್ಲ, ಬೇಕಾದಷ್ಟು ಕ್ಯಾನ್ಸರ್ಗಳು ಬರುತ್ತೆ. ಎಷ್ಟು ಥರ ಕ್ಯಾನ್ಸರ್ ಐತೆ ಈಗಿನ ಕಾಲದಲ್ಲಿ. ಲೇಡೀಸ್ಗೆ ಯಾವುದೋ ಬ್ಲಡ್ ಕ್ಯಾನ್ಸರ್ ಹೇಳ್ತಾರೆ, ಬ್ರೆಸ್ಟ್ ಕ್ಯಾನ್ಸರ್ ಹೇಳ್ತಾರೆ, ಅನ್ನನಾಳದ ಕ್ಯಾನ್ಸರ್ ಇರ್ಬೋದು, ಜಠರ ಕ್ಯಾನ್ಸರ್ ಇರ್ಬೋದು, ಪಿತ್ತ ಜನಕಾಂಗ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಕೊನೆಗೆ ಬ್ರೈನ್ ಟ್ಯೂಮರ್ ಆಗ್ಬೋದು. ಒಟ್ಟಾರೆಯಾಗಿ ದೇಹದ ಮೇಲೆ ಇದು ಅತ್ಯಧಿಕ ಪರಿಣಾಮವನ್ನ ಬೀರ್ತಾ ಇರ್ತದೆ. ಇದು ಬೀಡಿ ಸೇದೋದ್ರಿಂದ ಏನಾಯ್ತದೆ, ನಾಲ್ಗೆಗಳಲ್ಲಿ ಹುಣ್ಣಾಯ್ತದೆ. ಈ ಹೊಗೆ ಅನ್ನುವಂಥದ್ದು ಶ್ವಾಸಕೋಶದಲ್ಲಿ ತುಂಬ್ಕೊಂಡ್ಬಿಡ್ತದೆ. ಈ ಚೈನ್ ಸ್ಮೋಕರ್ ಅಂತ ಹೇಳ್ತೀವಲ್ವಾ, ಈಗ 10 ನಿಮಿಷ ಅರ್ಧ ಗಂಟೆ ಬಿಟ್ರೆ ಆ ಹೊಗೆ ನಮ್ಮ ರಕ್ತ ನಾಡಿಗಳಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೊಗೆ ಎಳೀತಿರಲ್ಲ, ತಲೆಯಿಂದ ಬುಡದ ತನಕ ರಕ್ತ ಪರಿಚಲನೆ ಇರುತ್ತೆ. ಅದ್ರ ಜೊತೆ ರಕ್ತದ ಜೊತೆ ಇದು ಸೇರ್ಕೊಂಡಾಗ ಅದು ಪೂರ್ತಿ ರಕ್ತ ಎಲ್ಲೆಲ್ಲಿ ಹೋಯ್ತಾ ಇರುತ್ತೆ ಅಲ್ಲೆಲ್ಲ ಇದು ಅದ್ರ ಜೊತೆನೆ ಹೋಯ್ತಾ ಇರ್ತದೆ. ಹಂಗಾಗಿ ನರನಾಡಿಗಳಲ್ಲಿ ಅದು ಕಿಟ್ಟ ಒಂಥರ ಕಿಟ್ಟ ಕಟ್ಕೊಂಡಂಗೆ ಕಟ್ಕೊಂಡ್ಬಿಟ್ಟು ಸಲೀಸಾಗಿ ರಕ್ತ ಪರಿಚಲನೆ ಆಗೋದಿಲ್ಲ. ಈಗ ಕಾಲಿನಲ್ಲಿ ಯಾವುದೋ ಒಂದು ಗಾಯ ಆಗ್ಬಿಡ್ತದೆ, ಅದು ಜಾಸ್ತಿ ಆಗಿ ಆಗಿ ಕಾಲನ್ನ ತೆಗಿತಾರೆ. ಯಾಕೆ ಅಂದ್ರೆ ಮುಂದಕ್ಕೆ ಅದು ರಕ್ತ ಪರಿಚಲನೆ ಆಗದೆ, ಅದೇನೆ ಕಾಲಲ್ಲಾದ್ರೆ ಗ್ಯಾಂಗ್ರೀನ್ ಅಂತ ಹೇಳ್ತೀವಿ. ಇಲ್ಲಿ ಕೈಗಳಲ್ಲಿ ಆದ್ರೆ ಕೈನ ಕಟ್ ಮಾಡ್ತಾರೆ, ಕಾಲಲ್ಲಾದ್ರೆ ಕಾಲನ್ನ ಕಟ್ ಮಾಡ್ತಾರೆ, ಕರಳಲ್ಲಾದ್ರೆ ಕರಳನ್ನ ಕಟ್ ಮಾಡ್ತಾರೆ. ಅದೇ ರೀತಿ ಅದನ್ನ ಗ್ಯಾಂಗ್ರೀನ್ ಅಂತ ಹೇಳ್ತೀವಿ. ರಕ್ತ ಪರಿಚಲನೆ ಇಲ್ಲದೆ ಇರೋದೇ ಗಾಯ ಜಾಸ್ತಿ ಆಗುವಂಥದ್ದೇ ಗ್ಯಾಂಗ್ರೀನ್ ಆಗಿರುತ್ತೆ. ಈ ಸಿಗರೇಟ್ಗಳು ಸೇದೋದ್ರಿಂದ ಜಾಸ್ತಿ ಅಂದ್ರೆ ಹೊಗೆ ತುಂಬ್ಕೊಂಡ್ಬಿಡ್ತದೆ, ಶ್ವಾಸಕೋಶದಲ್ಲೂ ಹೊಗೆ ತುಂಬ್ಕೊಂಡ್ಬಿಡ್ತದೆ. ಉಸಿರಾಟ ಕ್ರಿಯೆ, ಈಗ ಒಬ್ಬೊಬ್ರು ಉಸಿರಾಡ್ತಾ ಇದ್ರೆ ಗೊರ್ರ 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 ಅಂತ ಸೌಂಡ್ ಕೇಳ್ತಾ ಇರ್ತದೆ, ಕೇಳ್ತಿರ್ದ ಅಂದ್ರೆ ಅವರು ತುಂಬಾ ದಿನದಿಂದ ಸೇದ್ಕೊಂಡು ಬಂದಿರ್ತಾರೆ. ಅವ್ರಿಗೆ ಯಾವುದೇ ಔಷಧಿಗಳು ಕೊಟ್ಟರು ಕೂಡ ಅದು ವಾಸಿ ಆಗೋದಿಲ್ಲ. ಯಾಕೆಂದ್ರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಈ ಪಾನ್ಪರಾಗಗಳು ಜಿಗಿಯೋದು, ಈ ಹದಿಹರೆಯದವರು ಕಾಲೇಜ್ಗೆ ಹೋಗ್ತಾರಲ್ಲ PUC ಲೆವೆಲಲ್ಲಿ, ಆಗ ಮನ್ಸು ಕೋತಿ ಮನ್ಸು ಸ್ಥಿಮಿತದಲ್ಲಿ ಇರೋದಿಲ್ಲ. ಈ ಆಸೆಗೆ, ಕ್ಯೂರಿಯಾಸಿಟಿಗೆ, ಅದರಲ್ಲೂ ಆರ್ಟ್ಸ್ ವಿದ್ಯಾರ್ಥಿಗಳೇ ಬೇಗ ಕಲ್ತ್ಕೊಂಡ್ಬಿಡೋದು. ಸೈನ್ಸ್ ಅವ್ರಿಗೆ ಓದೋದು ಬರೆಯೋದು ಹೆಚ್ಚಿಗೆ ವರ್ಕ್ ಇರುತ್ತೆ, ಅವ್ರು ನಿಧಾನಕ್ಕೆ ಅಡಿಕ್ಟ್ ಆಗ್ತಾರೆ, ಇವ್ರು ಬೇಗ ಅಡಿಕ್ಟ್ ಆಗ್ಬಿಡ್ತಾರೆ. ಆರ್ಟ್ಸ್ ತಗೊಂಡಂಥ ವಿದ್ಯಾರ್ಥಿಗಳು ಓದೋ ವಯಸ್ಸಿನಲ್ಲೇ ಅಂದರೆ 16, 17, 18ರಿಂದ ಸ್ಟಾರ್ಟ್ ಆಯ್ತದೆ ಹದಿಹರೆಯ ವಯಸ್ಸು ಅಂತ ಹೇಳಿದ್ರೆ. ಅಲ್ಲಿಂದ ಇವ್ರು ವಯಸ್ಸಿಗೆ ಬರೋ ಅಷ್ಟೊತ್ತಿಗೆ, 50 ವರ್ಷ ಆಗೋ ಅಷ್ಟೊತ್ತಿಗೆ ಇದು ಸೇದಿ ಸೇದಿ ಎಷ್ಟು ವರ್ಷ ಆಗಿರ್ತದೆ? ಒಂದು 30-40 ವರ್ಷ ಆಗಿರ್ತದೆ. ಆ ಲಾಂಗ್ ಟೈಮಿಂದ ಸೇದ್ಕೊಂಡ್ ಬರೋದಕ್ಕೆ ಏನಾಯ್ತದೆ? ರೋಗಗಳಿಗೆ ತುತ್ತಾಯ್ತಾರೆ. ಯಾವುದೇ ಆಗಲಿ, ಯಾವುದೇ ಕಾಯಿಲೆ ಆಗಲಿ, ಯಾವುದೇ ಕ್ಯಾನ್ಸರ್ ಕಾಯಿಲೆ ಆಗಲಿ, ಇಂಥದ್ದೇ ಕ್ಯಾನ್ಸರ್. ಈಗ ಹಾರ್ಟ್ ಅಟ್ಯಾಕು ಸಡನ್ ಆಗಿ ಆಗ್ಬಿಡ್ತದೆ. ಅಂದರೆ ವಯಸ್ಸಲ್ಲಿ ವೀಕ್ಲಿ ಎರಡು ಸತಿ, ವಾರಕ್ಕೊಂದ್ಸಲಿ ಕುಡಿಯೋರಿಗೆ, ಅಂದರೆ ಶನಿವಾರ ಭಾನುವಾರ ಕುಡಿತಾರಲ್ಲ, ಅವ್ರಿಗೆ 48 ಗಂಟೆಗಳ ನಂತರ ಹಾರ್ಟ್ ಅಟ್ಯಾಕ್ ಆಯ್ತದೆ. ಎನಿ ಟೈಮ್ ಕುಡಿಯೋಕೆ ಯಾವಾಗ ಬೇಕಾದರೂ ಹಾರ್ಟ್ ಅಟ್ಯಾಕ್ ಆಯ್ತದೆ ಅಂತ ಹೇಳಿರೋದು. ಅದೇ ಥರ ಇದು ಬೀಡಿ ಸಿಗರೇಟ್ ಸೇದೋರ್ಗೂ ಸಹ ಏನಾಯ್ತದೆ? ಹಾರ್ಟ್ ಅಟ್ಯಾಕು ಆಯ್ತದೆ, ಗೊತ್ತಾಯ್ತಾ? ಈ ಎಲೆ ಅಡಿಕೆ ಜಿಗಿಯೋರಲ್ಲಿ, ಪಾನ್ ಪರಾಗ್ ತಿನ್ನೋರಲ್ಲಿ ಏನಾಯ್ತದೆ? ಕ್ಯಾನ್ಸರ್ ಕಾಯಿಲೆ, ಬಾಯಿ ಕ್ಯಾನ್ಸರ್ ಬರ್ತದೆ, ಗಂಟ್ಲು ಕ್ಯಾನ್ಸರು, ಅನ್ನನಾಳದ ಕ್ಯಾನ್ಸರು, ಹೃದಯ ಸಂಬಂಧಿತ ಕಾಯಿಲೆಗಳು, ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದು, ಗೊತ್ತಾಯ್ತಾ? ಲೋ BP, ಆಮೇಲೆ ಹೈ ಶುಗರ್ ಆಗುವಂಥದ್ದು, ಈ ಥರ ಎಲ್ಲ ಕಾಯಿಲೆಗಳಿಗೆ ನಾವು ಜಾಸ್ತಿ ತಿಂದು ತಿಂದು ಏನಾಗ್ತೀವಿ? ತುತ್ತಾಗ್ತಾ ಹೋಗ್ತೀವಿ. ಇದಕ್ಕೆ ಯಾವುದೇ ಮೆಡಿಸಿನ್ ಕೊಟ್ಟರು ರೋಗಿ ಉಳ್ಕೊಳ್ಳೋದಿಲ್ಲ. ಈಗ ಪ್ರತಿ ಕ್ಯಾನ್ಸರ್ ಕಾಯಿಲೆ ಅಥವಾ ಈ ಬೀಡಿ ಕ್ಯಾನ್ಸರ್ ಕಾಯಿಲೆ ಆಮೇಲೆ ಬರುತ್ತೆ ಕೊನೆ ಸ್ಟೇಜು. ಫಸ್ಟ್ ಫಸ್ಟೇ ನಿಮಗೆ ಬೇಕಾದಷ್ಟು ಸಿಂಪ್ಟಮ್ಗಳು ಕಾಣಿಸ್ಕೊಳ್ತವೆ. ಹೆಂಗೆ ಅಂದರೆ ಊಟ ಸೇರಲ್ಲ, ರಕ್ತವಾಂತಿ ಆಗೋದು, ಬಾಯಲ್ಲಿ ರಕ್ತ ಬರುವಂಥದ್ದು, ಇದು ಸೇದಿ ಸೇದಿ ಹಿಂಗೆ ಆಯ್ತೈತೆ ಅಂತ ಬಿಟ್ಬಿಡ್ತೀರ ಸಡನ್ನಾಗಿ. ಬಿಟ್ಟಾಗಲೂ ಈ ಎಫೆಕ್ಟ್ಗೆ ನೀವು ತುತ್ತಾಗ್ತೀರಾ. ಏನು ಊಟ ಸೇರದೇ ಇರುವಂಥದ್ದು ಇರ್ಬೋದು, ವಾಂತಿ ಆಗುವಂಥದ್ದು ಇರ್ಬೋದು, ಬಾಯಲ್ಲಿ ರಕ್ತ ಬರ್ತದೆ, ನಾಲ್ಗೆಗಳು ಊತ, ಒಸಡು ಊತ, ಈ ರೀತಿ ಏನೇನೋ ಸಿಂಪ್ಟಮ್ಗಳು ಕಾಣಿಸ್ತಾ ಇರ್ತದೆ. ನೀವು ಡಾಕ್ಟ್ರ್ ಹತ್ರ ಸಜೆಷನ್ ತಗೋಬೇಕು, ಔಷಧಿ ತಗೋಬೇಕು, ಟೈಮ್ ಟೈಮ್ಗೆ ಊಟ ತಿಂಡಿ ಮಾಡಬೇಕು. ಸಡನ್ ಆಗಿಬಿಟ್ರೆ ಎಫೆಕ್ಟ್ ಆಯ್ತದೆ ಅನ್ನೋದಕ್ಕೆ ಕೌನ್ಸಿಲರ್ ಹತ್ರ ನಮ್ಮ ಹತ್ರ ಇಂಥ ಹಾಸ್ಪಿಟಲ್ಗಳಲ್ಲಿ ಸೇರಬೇಕು. ಅದಕ್ಕೆ ಸಹ ಟ್ರೀಟ್ಮೆಂಟ್ ಕೊಡ್ತಾರೆ, ನಿಧಾನಕ್ಕೆ ಬಿಟ್ಕೊಂಡು ಬರಬೇಕು. ಈಗ ದಿನಕ್ಕೆ 10 ಬೀಡಿ ಸೇದಿದವನು ಒಂದು ದಿನಕ್ಕೆ ಬರಬೇಕಂದ್ರೆ ಅವನಿಗೆ ಬಾಡಿಗೆ ಅಡಿಕ್ಟ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ನಾನಾ ಥರದ ತೊಂದರೆಗೆ ಈಡಾಗ್ತಾನೆ. ಆ ಕಾರಣಕ್ಕೆ ಸಡನ್ನಾಗಿ ಬಿಡಬೇಡಿ, ದಿನ ಒಂದೊಂದು ಕಮ್ಮಿ ಮಾಡ್ಕೊಂಡು ಬಂದುಬಿಡಿ ಅಂತ ಡಾಕ್ಟರ್ ಸಜೆಷನ್ ಹೇಳ್ತಾರೆ. ಇಲ್ಲಿರೋರ್ಗು ಹಂಗೆ. ಈಗ ಒಂದು ತಿಂಗಳಿಂದ ಟ್ರೀಟ್ಮೆಂಟ್ ಕೊಡ್ತಿದ್ದೀವಿ ಅಂದರೆ ನೀವೆಲ್ಲರೂ ಈಗ ಏನೂ ಅಡಿಕ್ಟ್ ಆಗಿಲ್ಲ ಯಾವುದೇ ಕಾಯಿಲೆಗಳಿಗೆ, ಬಿಟ್ಟಿದ್ದೀರಾ ಅಲ್ವಾ? ಹಾಗಾಗಿ ನೀವು ಕುಡುಕರು ಅಲ್ಲ, ಬೀಡಿ ಸೇದ್ತಾನೂ ಇಲ್ಲ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಕೆಲವರು ಏನು ಅಂತ. ಈ ರೀತಿಯಾಗಿ ಈ ಪಾನ್ಪರ, ಈ ತಂಬಾಕು ಅನ್ನೋ ಅಂಥದ್ರಲ್ಲಿ ನಾವು ಏನು ತುಂಬ ಅನಾರೋಗ್ಯಕ್ಕೆ ಕಾರಣ ಈ ತಂಬಾಕು ಅನ್ನುವಂಥದ್ದು. ಜಿಗಿಯುವ ವಸ್ತು, ಸೇದುವ ವಸ್ತು, ಗೊತ್ತಾಯ್ತಾ? ರಕ್ತದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಸೇರ್ಕೊಂಡ್ಬಿಡ್ತದೆ ಜಿಗಿಯುವಾಗ, ಅಗಿಯುವಾಗ. ಈಗ ಕೆಲವರು ಏನು ಕೆನ್ನೆಗೆ ಒತ್ತಲಿಸ್ಕೊಂಡ್ಬಿಡ್ತಾರೆ, ಎಲ್ಲಿ ಅಂದ್ರೆ ಅಲ್ಲಿ ಉಗ್ದಿರ್ತಾರೆ. ಈಗ ಬಿಹಾರ್ ಇರ್ಬೋದು, ಗುಜರಾತ್, ಬಿಹಾರ್.
ಗುಜರಾತ್.
ಇದ್ರ ಬೆಳೆ ಕರ್ನಾಟಕದಲ್ಲೂ ಬೆಳೀತಾರೆ, ಕೇರಳ ರಾಜ್ಯದಲ್ಲೂ ಬೆಳೀತಾರೆ, ಮದ್ರಾಸು, ಕೊಯಮತ್ತೂರಲ್ಲೂ ಸಹ ಇದನ್ನ ಬೆಳೆನ ಬೆಳೀತಾರೆ, ಇಲ್ಲ ಅಂತ ಇಲ್ಲ.
ಉತ್ತರ ಕರ್ನಾಟಕ.
ಯಾಕೆ ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಆಗಿರ್ತದೆ. ಈಗ ಅಲ್ಲೆಲ್ಲ ಅಂದ್ರೆ ಸರ್ಕಾರಕ್ಕೆ ಎಲ್ಲಂದ್ರೆ ಅಲ್ಲಿ ಉಗ್ದು ಉಗ್ದು ಉಗ್ದು.
ಮಹಾರಾಷ್ಟ್ರ ಜಾಸ್ತಿ ಮೇಡಮ್. ಅದ ಒಣಗಿದ್ರೆ ಹಸಿ ವಾಸನೆ ಹೊಡೆಯೋದಿಲ್ಲ.
ಹಾ, ಒಳ್ಳೆ ಗಮನನ ಕೆಟ್ಟ ಗಮನನ?
ಇದೆಲ್ಲ ಗಮನ ವಾಸನೆ. ಒಂಥರ ಸ್ಮೆಲ್, ಪರಿಮಳ.
ಒಂಥರ ವಾಸನೆ, ಮತ್ತು ಬರೋವಂಥ ವಾಸನೆ ಅಲ್ವಾ? ಹಿಂದೆ ಅದನ್ನ ಆ ರೀತಿಯಾಗಿ ಗೆಸ್ಟ್ನ ಗೆಸ್ಟ್ನ welcome ಮಾಡಕ್ ಕೊಡ್ತಾ ಇದ್ದಿದ್ದು ಚಿಕ್ಕ ಚಿಕ್ಕ ಎಲೆ.
ಎಲೆ ಇಷ್ಟಾಗಲೇ ಬರುತ್ತೆ ಇದು. ಆಮೇಲೆ ಎಮ್ಮೆ, ದನ, ಹಸು, ಆಡು, ಎಮ್ಮೆ, ಕುರಿ ಏನು ಮೇಯೋದಿಲ್ಲ ಅದ.
ಗೊಬ್ಬರ. ಹಾ, ಮನುಷ್ಯರು ಮಾತ್ರ ಬಳಸೋದು.
ಮನುಷ್ಯರು ಮಾತ್ರ ಬಳಸ್ತಾರೆ. ಎಮ್ಮೆ, ದನ, ಆಡು, ಕುರಿ ಏನು ಯಾವುದೇ ಪ್ರಾಣಿ, ಹಂದಿ ಹಂದಿ ನವಿಲು ಏನು ಬಳಸೋದಿಲ್ಲ ಅದ.
ಹಾ, ಅದು ಕೇಳಿ, ಅದು ಈ ಉಷ್ಣಾಂಶ ಇರೋ ಕಡೆ ಬೆಳೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅತಿ ಸಮಶೀತೋಷ್ಣ ವಲಯ ಏನ್ ಬೇಕಾಗಿಲ್ಲ. ಈ ಮಾಮೂಲಿ ಮರುಭೂಮಿಗಳಲ್ಲಿ ಗೊತ್ತಾಯ್ತ, ನೀರು ಜಾಸ್ತಿ ಬೇಕಾಗಿಲ್ಲ ಅದಕ್ಕೆ.
ಮರುಭೂಮಿಲಿ ಜಾಸ್ತಿ ಬರೋದು. ನೀರಿಲ್ಲ ಅನ್ನೋ ಪ್ರದೇಶಗಳಲ್ಲಿ ಜಾಸ್ತಿ ಬರೋದು.
ಈ ಉಷ್ಣವಲಯ ಪ್ರದೇಶಗಳಲ್ಲಿ ಆ ಬೆಳೆಯನ್ನ ಬೆಳೆಯುವಂಥದ್ದು, ಅದರಿಂದ ಆದಾಯ ಜಾಸ್ತಿ ಇದೆ. ಅಂದ್ರೆ ಅದಕ್ಕೆ ಲೈಸೆನ್ಸ್ ತಗೊಂಡು ಬೆಳಿಬೇಕು, ಏಕಾಏಕಿ ಬೆಳೆಯಂಗಿಲ್ಲ. ಪುನಃ ತಂಬಾಕನ್ನ ಇದನ್ನ ವಿವಿಧ ರೂಪಗಳಾಗಿ ಎಲ್ಲಾ ಕಡೆ ಅದನ್ನ ಬಳಸ್ಕೊತಾ ಇದ್ದೀವಿ. ಇದು ಹೆಚ್ಚಿಗೆ ಅಂದ್ರೆ ಈ ಜನಸಂಪರ್ಕ ನಗರ ಪ್ರದೇಶ ಜಾಸ್ತಿ ಆಗಿರೋದ್ರಿಂದ ಈ ಬೀಡಿ, ಸಿಗರೆಟ್, ತಂಬಾಕು ಇವುಗಳನ್ನೆಲ್ಲ ಜಿಗಿಯುವವರ ಸಂಖ್ಯೆ ಜಾಸ್ತಿ ಆಗಿರ್ತದೆ. ಅಂದ್ರೆ ಕೆಲಸದ ದೈಹಿಕ ಶ್ರಮ ಎಲ್ಲಿ ಜಾಸ್ತಿ ಬಳಸ್ತೀವೋ, ಅಂದ್ರೆ ಜ್ಞಾನ ಬುದ್ಧಿ ಬಳಸಿ ಫ್ಯಾನ್ ಕೆಳಗೆ ಕೂತ್ಕೊಂಡು ಬಗೆಯೋದಕ್ಕಿಂತ ದೈಹಿಕ ಶ್ರಮಕ್ಕೆ ಶಕ್ತಿ ಹೆಚ್ಚಿಗೆ ಬೇಕಾಯ್ತದೆ. ಅಲ್ಲಿ ಹೊಟ್ಟೆ ಅಲ್ಲಿ ಕೆಲಸಕ್ಕೆ ಇಂಥ ಗಂಟೆಯಿಂದ ಇಷ್ಟು ಗಂಟೆ, ಈಗ ಸ್ಕೂಲಿಗೆ ನಾವು ಕೆಲಸಕ್ಕೆ ಎಲ್ಲ ಬರ್ತೀವಿ, ಏನು ಟೈಮಿಂಗ್ಸ್ ಇರುತ್ತೆ, ಟೈಮಿಂಗ್ಸ್ ನಿಗದಿಯಾಗಿರ್ತದೆ. 10:30ರಿಂದ ಅಂದರೆ 5 ಗಂಟೆ ತನಕ, ಮಧ್ಯಾಹ್ನ ಲಂಚ್ ಇರುತ್ತೆ. ಈ ಲೋ ಮಟ್ಟದ ಕೆಲಸಗಳಲ್ಲಿ ಟೈಮೇ ಇರೋದಿಲ್ಲ, ಕೆಲಸಗಳ ಜಾಸ್ತಿ, ಕೆಲಸದ ಒತ್ತಡ ಜಾಸ್ತಿ, ದೈಹಿಕ ಶ್ರಮ ಜಾಸ್ತಿ. ಕೆಲಸ ಮಾಡ್ಕೊಂಡ್ ಬಂದಿರ್ತಾರೆ, ಇನ್ನೊಂದು ಚೂರು ಐತೆ ಅಂತ ಇರುವಾಗ ಹೊಟ್ಟೆ ಹಸಿತಿರ್ತದೆ. ಹೋಟ್ಲ್ ಕಡೆ ನೋಡಿದ್ರೆ ಅವ್ನು ಮಾರುದ್ದ ನಡ್ಕೊಂಡು ಹೋಗೋರು ಯಾರು ಆಗಲ್ಲ ಅಂದ್ಬಿಟ್ಟು ಆಗೇನ್ ಮಾಡ್ತಾರೆ ಅವರು, ಪಾನ್ ಪರಾಗ್ನ ತಿಂತಾರೆ. ಆ ಪಾನ್ ಪರಾಗ್ನ ತಿನ್ಕೊಂಡು ತಿನ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ಹೊಟ್ಟೆಗೆ ಸರಿಯಾಗಿ ತಿನ್ನೋದಿಲ್ಲ. ಈ ಅತಿ ಕೆಳವರ್ಗದವರೇ ಇದನ್ನ ಜಾಸ್ತಿ ಅಗಿಯೋದು. ಈಗ ದೊಡ್ಡ ದೊಡ್ಡವ್ರು ಬೀಡಿ ಸಿಗರೇಟ್ ಸೇದ್ತೀನಿ ಅಂದ್ರೆ ಕೆಳವರ್ಗದವ್ರು ಹೆಂಗಸರು ಇಲ್ಲ, ಹೆಂಗಸ್ರೆಲ್ಲ ಎಲೆ ಅಡಿಕೆ ಹೊಗೆ ಸೊಪ್ಪು ಅಗದ್ರೆ ಗಂಡಸ್ರೆಲ್ಲ ಏನ್ ಮಾಡ್ತಾ ಇರ್ತೀರಾ, ಬೀಡಿ ಸಿಗರೇಟ್ನ ಸೇದ್ತಾ ಇರ್ತೀರಾ. ಒಂದಲ್ಲ ಒಂದ್ ರೀತಿ ಅದನ್ನ ನಾವೇನ್ ಮಾಡ್ತಾ ಇದೀವಿ, ಈ ತಂಬಾಕನ್ನ ಬಳಸ್ಕೋತಾ ಇದೀವಿ. ಈ ಬಳಸ್ಕೊಳ್ಳೋ ಸಂಖ್ಯೆನ ಕಮ್ಮಿ ಮಾಡ್ಬೇಕು. ಅದಕ್ಕೆ ಸಾವು ಜಾಸ್ತಿ ಆಯ್ತಿತ್ತು ಹತ್ತ ಎಷ್ಟರಲ್ಲಿ, 60ನೇ ಇಸ್ವಿ 70ನೇ ಇಸ್ವಿಲಿ. ಅವಾಗ ಇದನ್ನ ಒಂದು ಅಭಿಯಾನವನ್ನಾಗಿ ಮಾಡಿಕೊಂಡು ಮೇ 31 ಈ ವಿಶ್ವ ಏನು ತಂಬಾಕು ನಿಷೇಧ ದಿನ ಅಂತ ಏನೋ ಆಚರಿಸವ್ರೆ. ಅಂದ್ರೆ ಎಲ್ರು ಬೀಡಿ ಸಿಗರೇಟ್ನ ಸೇದೋದನ್ನ ಬಿಡಿ ಅಂತ. ಅಸಲ್ ನೋಡಿದೆ, ಹೆಂಡ್ತಿನೂ ಡಾಕ್ಟ್ರು ಗಂಡನೂ ಡಾಕ್ಟ್ರು. ಈ ನೇರವಾಗಿ ಸೇರ್ತಿರಲ್ಲ ಅವ್ರಿಗಿಂತ ಅಲ್ಲಿ ಕುಡಿತೀವಲ್ಲ ಸೆಕೆಂಡ್ ಸ್ಮೋಕರು, ಅವ್ರಿಗೆ ಎಫೆಕ್ಟ್ ಜಾಸ್ತಿ ಆಗೋದು. ಯಾಕೆಂದ್ರೆ ಬಿಡುವಂತ ವಿಷಕಾರಿ ಅಂಶಗಳಲ್ಲಿ 40 ಅಂಶ ಅವ್ರಿಗೋಗಿರ್ತದೆ. ಇವ್ರು ಹಿಂಗ್ ಬಿಟ್ಬಿಟ್ಟು ಮತ್ತೆ ಎಳ್ಕೊತಾರೆ, ಮತ್ತೆ ಎಳ್ಕೊಳ್ಳೋದ್ರಲ್ಲಿ 2% ಇವ್ರಿಗೋಗಿರ್ತದೆ ಅಷ್ಟೇ, ಕುಡಿಯೋರ್ಗೆ ಜಾಸ್ತಿ ಹೋಗಿರ್ತದೆ. ಅದಕ್ಕೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ಏನ್ ಮಾಡಿದೆ, ಎಲ್ಲಿ ಅಂದ್ರೆ ಅಲ್ಲಿ ಬೀಡಿ ಸಿಗರೇಟ್ನ ಸೇದಬಾರ್ದು ಅಂತ ಒಂದು ನಿಷೇಧಾಜ್ಞೆಯನ್ನ ತಂದಿರೋದ್ರಿಂದ ಏನಾಗ್ತಾ ಇದೆ, ಈಗೆಲ್ಲ ನೋಡ್ತೀವ ನಾವು, ದಂಡ ಹಾಕಿರೋದ್ರಿಂದ ಎಲ್ಲಿ ಅಂದ್ರೆ ಅಲ್ಲಿ ಬೀಡಿ ಸಿಗರೇಟ್ ಸೇದ್ತಾ ಇಲ್ಲ.
ಮೇಡಮ್, ಟೀ ಅಂಗಡಿ ಸೇರ್ತಾರೆ.
ತರ ಮೊದಲು ವಿಪರೀತ ಸೇದ್ತಿದ್ರು, ಅದರಿಂದ ಕ್ಯಾನ್ಸರ್ ರೋಗಿಗಳೇ ಜಾಸ್ತಿ ಆಗ್ಬಿಟ್ಟಿದ್ರು.
ಇಲ್ಲ ಇಲ್ಲ.
ಈಗ ಕಮ್ಮಿ ಆಗ್ಬೇಕು ಅಂದ್ರೆ ಇವುಗಳನ್ನೆಲ್ಲ ಇನ್ನೂ ಸ್ಟ್ರಿಕ್ಟ್ ಆಗಿ ತರಬೇಕು. ಎಲೆ ಅಡಿಕೆ ಆಗಿದ್ದು ಈಗ ಎಲೆ ಅಡಿಕೆ ಜಿಗಿತೀವಿ, ಬೀಡಿ ಜಿಗಿತೀವಿ, ಬೀಡ ಬೀಡ ಅಲ್ಲ ಬೀಡ ತಿಂತೀವಿ ಅಂದ್ರೆ ಆ ಬೀಡದ ಜೊತೆ ಈ ಪಾನ್ ಪರಾಗು ಸೇರ್ಕೊಂಡಿರ್ತದೆ. ಅಲ್ಲಿ ಯಾವನೋ ದೊಡ್ಡ ಹೀರೋ ಅಡ್ವರ್ಟೈಸ್ ಕೊಡ್ತಾ ಇರ್ತಾನೆ, ಈಗ ಬಾಟ್ಲುಗಳನ್ನು ಕೊಡ್ತಿರ್ತಾನೆ, ಅದೆಂತೆಂಥದೋ ರಸ್ ಜ್ಯೂಸ್ಗಳು, ಮಾಜಾ ಇರ್ಬೋದು, ರತ್ನ ಇರ್ಬೋದು, ಯಾವ್ಯಾವ್ದು ಸ್ಟಿಂಗು ಅಲ್ಲಿ
Sting Sting 8% alcohol madam.
ಸ್ಟಿಂಗು, Sprite, Coke.
ತೋರ್ಸೋದು ಬೇರೆ, ಕೆಳಗಡೆ ಒಳಗಡೆ ಇರೋವಂಥದ್ದು ಬೇರೆದಾಗಿರುತ್ತೆ. ಅಂದರೆ ಇಂಡೈರೆಕ್ಟಾಗಿ ಅದನ್ನು ಅಡ್ವರ್ಟೈಸ್ ಮಾಡ್ತಾ ಹೋಗ್ತಾರೆ. ಬಟ್ ಅವರೆಲ್ಲ ಅದನ್ನು ಕುಡಿಯೋದೇ ಇಲ್ಲ, ಅವ್ರು ಬೇರೆ ಬೇರೆ ಇನ್ನೇನೇನೇನೋ ಕುಡಿತಾ ಇರ್ತಾರೆ, ಗೊತ್ತಾಯ್ತಾ? ಅಂದರೆ ಜನನ್ನ ಒಟ್ಟಾರೆಯಾಗಿ ಏನು ಮಾಡಬೇಕು, ಹಾಳು ಮಾಡಬೇಕು. ಈ ಜನಸಂಖ್ಯೆ ಸಾವಿಗೆ ಈಡಾದಾಗ ಸರ್ಕಾರ ಎಚ್ಚೆತ್ಕೊಂಡು ಅದ್ರ ಮೇಲೆ ಹಲವಾರು ತೆರಿಗೆಗಳನ್ನ ವಿಧಿಸಿ ನೋಡಿ, ಸರ್ಕಾರಕ್ಕೆ ಲಾಭ ಅಂತ ಹೇಳ್ತೀವಿ ಒಂದು ಕಡೆ, ನಿಜ ಹೌದು, ಇನ್ನೊಂದು ಕಡೆ ನಷ್ಟ ಆಯ್ತಿರ್ತದೆ. ಹೆಂಗೆ ನಷ್ಟ ಅಂದರೆ, ಆ ರೋಗಿಗಳಿಗೆ, ರೋಗಿ ಪೀಡಿತರಿಗೆ ಸರ್ಕಾರನೇ ಸವಲತ್ತುಗಳನ್ನ ಕೊಡಬೇಕು, ಫ್ರೀ ಮೆಡಿಸಿನ್ ಕೊಡಬೇಕು. ಆಗ ಅದೇ ದುಡ್ಡನ್ನ ಇಲ್ಲಿ ಇನ್ವೆಸ್ಟ್, ಇಲ್ಲಿ ತಗೊಳ್ಳೋದು, ಇಲ್ಲಿ ಇನ್ವೆಸ್ಟ್ ಮಾಡೋದು, ಏನು ಪ್ರಯೋಜನ? ಈಗ ಕರ್ನಾಟಕ ಸರ್ಕಾರ ಕೊಡ್ತಾ ಐತಲ್ಲ, ಗೃಹಲಕ್ಷ್ಮಿಯರಿಗೆ ಫ್ರೀ ಬಸ್ಸು ಅಂತ ದುಡ್ಡು ಅಂತ ಕೊಡ್ತಾವ್ರೆ, ಅದೇ ಗಂಡಸುಗಳಿಗೆಲ್ಲ ಬಸ್ ಚಾರ್ಜ್ ಜಾಸ್ತಿ ಮಾಡೋರೆ. ಅಲ್ಲಿ ಅಕ್ಕಿ ಫ್ರೀ ಅಂತಾರೆ, ಇಲ್ಲಿ ಏನೋ ತರಕಾರಿ ಏನೋ ಜಾಸ್ತಿ ಆಗಿರುತ್ತೆ. ಈ ಒಂದು ಕಡೆ ಕೊಡೋದು ಒಂದು ಕಡೆ ಕಿತ್ಕೊಳ್ಳೋದು ಆಗಬಾರ್ದು. ಆ ರೀತಿ ತಂಬಾಕು ಮಾಡಿರೋದ್ರಿಂದನೂ ಸಹ ಆ ಲೈಸೆನ್ಸ್ ಕೊಡಬಾರ್ದು, ಬೆಳೆಯೋಕ್ಕೆ ಬಿಡಬಾರ್ದು. ಅದಕ್ಕೆ ಎಷ್ಟು ಹಲವಾರು ರೋಗಗಳು ರೋಗ ವಾಸಿಯಾಗುತ್ತೆ ಅಂತ ಏನು ಹೇಳ್ತೀವೋ, ರೋಗ ವಾಸಿಯಾಗೋದಕ್ಕಿಂತ ಮುಂಚೆ ರೋಗಕ್ಕೆ ನಾವು ತುತ್ತಾಗ್ತಾ ಹೋಗಿದ್ದೀವಿ ಒಂದಲ್ಲ ಒಂದು ರೀತಿ ತಂಬಾಕು ಇಂದ. ಈ ಸಿಗರೇಟೇ ಮೂಲ ಕಾರಣ ಆಯ್ತದೆ. ಹಿಂದೆ ವಂಶ ಪಾರಂಪರ್ಯವಾಗಿ ಎಲ್ಲೋ ಬರ್ತಿತ್ತು ಅಂತ ಹೇಳ್ತಿದ್ವಿ, ಅದೆಲ್ಲ ಅಲ್ಲ. ಈಗ ಸಂಶೋಧನೆಗಳು ನಡೀತಾ ಇರುತ್ತೆ. ಆ ಸಂಶೋಧನೆ ಪ್ರಕಾರ ವಿಷಕಾರಿ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಸೇರಿಕೊಂಡು ಈ ತಂಬಾಕು, ಬೀಡಿ ಸಿಗರೇಟಿಂದ ಇರ್ಬೋದು, ಈ ಪಾನ್ ಪರಾಗು, ಬೀಡ, ಮಸಾಲ, ಜೆನ್ನು, ಮದ್ದು ಏನೇನೋ ಹೇಳ್ತೀರಲ್ಲ, ಅವೆಲ್ಲ ಹಲವಾರು ರೂಪಗಳು, ಬ್ರ್ಯಾಂಡೆಡ್ ನೇಮ್ಗಳು. ಆದರೆ ಅದ್ರೊಳಗೆ ಇರೋದೇನೆ ಹೊಗೆ ಸೊಪ್ಪು. ಹೊಗೆ ಸೊಪ್ಪು ಅದನ್ನ ಒಣಗಿಸ್ತಾರೆ, ಪುಡಿ ಮಾಡ್ತಾರೆ. ಅದ್ರ ಬೆಳೆ ಬೆಳೆಯೋದು ತುಂಬ ಲೈಸೆನ್ಸ್ ತಗೊಂಡು ಬೆಳಿಬೇಕು, ಅನಧಿಕೃತವಾಗಿ ಬೆಳಿಬಾರ್ದು. ಅದನ್ನ ಗೊತ್ತ ಕಂಟ್ರೋಲ್ ಮಾಡಿದ್ರು ಜನಗಳು ಇದಕ್ಕೆ ತುತ್ತಾಯ್ತಾ ಇದ್ದಾರೆ, ಅದರಲ್ಲಿ ಎರಡು ಮಾತು ಇಲ್ಲ ತಂಬಾಕು ಬಗ್ಗೆ. ಇಲ್ಲಿ ಲಾಹೋರಲ್ಲಿ ಪ್ರವಾಸಿ ತಾಣ ಅದು. ಅಲ್ಲೊಬ್ಬರ ಅವನೀಶ್ ಕರಣಿ ಅನ್ನುವಂಥ ಒಬ್ಬರು IAS officer ಆಗಿದ್ರು. ಅವರೊಂದ್ಸತಿ ನಾನು ನ್ಯೂಸಲ್ಲಿ ನೋಡಿದೆ, ಆ ಸೋಷಿಯಲ್ ಮೀಡಿಯಾದಲ್ಲಿ ಆ ರೈಲ್ವೆ ಬ್ರಿಡ್ಜ್ನ ಫೋಟೋ ತೆಗೆದು ಎಲ್ಲರಿಗೂ ಕಾಣೋ ಥರ ಹೇಳಿದ್ರು, ಇಷ್ಟು ಚೆನ್ನಾಗಿರೋ ಸೌಂದರ್ಯವಾಗಿರೋ ಜಾಗನ ಎಲ್ಲ ಅಗ್ದು ಅಗ್ದು ಉಗ್ದು ಉಗ್ದು ಹೆಂಗೆ ಮಾಡೋರೆ ನೋಡಿ ಅಂತ. ಆದರೆ ಅದು ಕ್ಲೀನ್ ಮಾಡೋಕ್ಕೆ 1200 1300 ಕೋಟಿಗಟ್ಟಲೆ ಖರ್ಚು ಮಾಡ್ತಾರೆ, ಆದರೂ ಖರ್ಚು ಅದು ಕ್ಲೀನ್ ಆಗೋದಿಲ್ಲ. ಹಾಗೆ ಎಷ್ಟು ನೀರು ಬೇಕಾಯ್ತದೆ? ಯಾಕೆ ಅಂದರೆ ಅವರೆಲ್ಲ ಆ ಕಡೆ ಎಲ್ಲ ಅಗಿತಾರಲ್ಲ ಜಾಸ್ತಿ, ಅಗಿಯೋದು ಉಗಿಯೋದು ಅಗಿಯೋದು ಉಗಿಯೋದು. ಆ road, railway station, bus stand ಎಲ್ಲ ಕಡೆ ನೋಡೋಕ್ಕಾಗೋದಿಲ್ಲ. ಕೆಲವ್ರಿಗೆ TB ರೋಗ ಇರುತ್ತೆ, ಅದು ಈ TB ರೋಗ ಇರೋರ್ನ ಬೇರೆ ಇಟ್ಟಿರ್ಬೇಕು, ನಾವು ಸಪ್ರೇಟ್ ಇಟ್ಟಿರ್ಬೇಕು, ಹೌದಲ್ವಾ? ಯಾಕೆ ಅದು ಅಂಟು ಕಾಯಿಲೆ. ಅದೇ ಥರ ಒಬ್ಬ ಅಗದ್ಬಿಟ್ಟು ಉಗ್ದ ಅಂದರೆ ನಾವು ಬರೀ ಕಾಲಲ್ಲೆಲ್ಲ ನಡೀತಿರ್ತೀವಿ, ಆ ಚರ್ಮದ ಮುಖಾಂತರನ ಯಾವ್ದ್ರ ಮುಖಾಂತರನೂ ಅಂಟ್ಕೋಬೋದು. ಅದಕ್ಕೆ ಎಲ್ಲ ಚಪ್ಪಲಿ ಹಾಕೊಂಡು ಓಡಾಡಿ ಅಂತ ಹೇಳೋದು.
ಮೇಡಮ್, ಈ ಅಲೋನೆ
ಯಾರು ಉಗಿತಾರೆ ರೋಡಲ್ಲಿ?
ಈಗ ನೀವು ಇಲ್ಲಿಂದ ಎಲ್ಲೆಲ್ಲಿಂದ ಸುತ್ಕೊಂಡು ಹೋಗ್ತೀರಾ, ಮನೆಗೆ ಹೋದ್ರೆ ಕಾಲ್ ತೊಳ್ಕೊಂತಾನೆ ಒಳಗೆ ಹೋಗೋದು.
ಈಗ ಉಗಿಯೋದಲ್ಲ ಮೇಡಮ್, ಈಗ ನನಗೆ ಕೆಮ್ಮು ಬಂದಿದ್ಕೆ ನೀನು ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಪ್ಪ ಅಂತಂದ್ರಿ. ಈಗ ನನಗೆ TB ಕಾಯಿಲೆ ಇತ್ತು, ನಾನು ಬರೀ ಕಾಲಲ್ಲಿ ಓಡಾಡ್ತೀನಿ, ಇವ್ರಿಗೆ ಬರಲ್ವಾ ಅವಾಗ?
ಹಾಂ ಹಾಂ,
ಉಗಿಬೇಡ.
ಅದಕ್ಕೆ ಹೇಳ್ತಿರೋದು.
ಹಾಂ,
ಎಲ್ಲಿ ಅಂದ್ರೆ ಅಲ್ಲಿ ಉಗಿತಾರೆ. ಕಾಯಿಲೆಗಳು ಯಾರಿಗಿರುತ್ತೆ ಯಾರಿಗೂ ಗೊತ್ತು. ಅದಕ್ಕೆ ಚಪ್ಪಲಿಗಳನ್ನ ಹಾಕೊಂಡು ಹೋಗ್ಬೇಕು. ಜನಗಳು ಎಲ್ಲಿ ಅಂದ್ರೆ ಅಲ್ಲಿ ಉಗಿಬಾರ್ದು ಅಂತ ಕಾನೂನು ಮಾಡಬೇಕು ಅಂತಾನೆ ಹೇಳ್ತಾ ಇರೋದು, ಗೊತ್ತಾಯ್ತಾ?
ಅದು ಓಕೆ ಮೇಡಮ್, ಹೊರಗಡೆ ಓಕೆ, ಅದು ಹೊರಗಡೆನೂ ಕಷ್ಟ ಇದ್ದರೆ
ಹೊರಗಡೆನೂ ಅಷ್ಟು ಗೊತ್ತಿರೋದಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಚಪ್ಪಲಿಗಳನ್ನ ಹಾಕೋಬೇಕು, ಮಾಸ್ಕ್ಗಳನ್ನ ಹಾಕೋಬೇಕು. ಮನೆಗೆ ಬಂದ ತಕ್ಷಣ ನಾವೇನ್ ಮಾಡ್ತೀವಿ, ಕೈ ಕಾಲು ತೊಳ್ಕೊಂಡೇ ಒಳಗೋಗೋದು.
ಮೇಡಮ್, ಈಗ ಯಾವ್ದೋ ಕಾಯಿಲೆ ಸ್ಟಾರ್ಟ್ ಆಗಿದೆ ಅಂತೆ ಚೀನಾದಲ್ಲಿ.
ಚೈನಾದಲ್ಲಿ ಮೊದಲು ಕರೋನಾ ಬಂದಿತ್ತು, ಈಗ ಅದ್ರ ಬದಲಾಗಿ ಬದಲಾವಣೆ ಆಗಿ ವೈರಸ್ ಬಂದಿದೆ.
HM ಅಂತಲೇ ಏನೋ
ಇದೇನಂತ ಎಫೆಕ್ಟ್ ಇಲ್ಲ,
ಏನು ದೊಡ್ಡ ಏನು ಕಾಯಿಲೆ ಅಲ್ಲ.
ಬೆಂಗಳೂರಲ್ಲೇ ಐತೆ, ಬೆಂಗಳೂರಲ್ಲಿ ಸ್ಟಾರ್ಟ್ ಆಯ್ತಲ್ಲ, ಬೆಂಗಳೂರಲ್ಲಿ ಬಂದಿದೆ.
ಅದೇನು ಎಫೆಕ್ಟ್ ಇದೆ. ಜೊತೆ ಈ ಚಳಿಗಾಲದಲ್ಲಿ ಕಾಮನ್ ಅಲ್ವಾ ಚಳಿ ಜ್ವರ ಅನ್ನೋ ಅಂಥದ್ದು.
ಸರಿ, ಅದು ದೊಡ್ಡ ಕಾಯಿಲೆ ಏನಲ್ಲ ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ದೊಡ್ಡದಾದ್ಮೇಲೆ ದೊಡ್ಡದಾಗುತ್ತೆ ಅಷ್ಟೇ.
ಏನು ಲಾಕ್ಡೌನ್ ಆದ್ರೆ ನಿಮ್ಮಲ್ಲಿ ಬಂದು ಕೂತ್ಕೊತಾರೆ.
ಲಾಕ್ಡೌನ್ ಆಗಲ್ಲ ಬಿಡಿ, ಏನು ಟೆನ್ಷನ್ ಆಗಬೇಡಿ.
ನಾವು ಮೆಡಿಷನ್ ಆಯ್ತು ನಮ್ಮ ಹತ್ರ.
<laughs> ಹಾಂ
ಏನು ಮೆಡಿಸನ್ ಐತಂತೆ.
ಹಂಗೆ ಈ ತಂಬಾಕನ್ನ ನಾವು ಏನ್ ಮಾಡ್ಬೇಕು,
ಹಾಂ, ಬಿಟ್ಟು ಬಿಡಬೇಕು,
ತಿನ್ನೋದನ್ನ
ಬಿಡ್ಬೇಕು.
ನಿಷೇಧಿಸ.
ಬಿಡಬೇಕು, ನಿಷೇಧಿಸ್ಬೇಕು.
ನಿಷೇಧ ಮಾಡಿಸ್ಬೇಕು.
ಎಲ್ಲರೂ ಸೇರ್ಕೊಂಡು ಹುಡುಗರುಗಳು ಇರ್ಬೋದು, ಹುಡುಗಿ ಹೆಂಗಸರುಗಳು ಇರ್ಬೋದು, ಈ ಹೊಗೆ ಸೊಪ್ಪು ಹಾಕೊಳ್ಳಮ್ಮ ಅಂತ ಪಕ್ಕದವ್ರಿಗೂ ಗೊತ್ತಿಲ್ಲದೆ ಇರೋರು ಕೊಡ್ತಾರೆ,
ಬಳ್ಳಾರಿ ಮಂತ್ರಾಲಯದಿಂದ ಬರ್ತಿದೆ. ಬಳ್ಳಾರಿ ಬಸ್ ಸ್ಟ್ಯಾಂಡಲ್ಲಿ ಇಳಿದೆ. ಬಸ್ ಸ್ಟ್ಯಾಂಡ್ ಬಳ್ಳಾರಿಯಿಂದ ಲಾಸ್ಟ್ ಬಸ್ ಸ್ಟ್ಯಾಂಡು. ಅಲ್ಲಿಂದ ಮಾಮೂಲಿ ಇದಕ್ಕೆ ಬರ್ಬೇಕಾಯ್ತು, ನಾನು ಭದ್ರಾವತಿಗೆ ಬರ್ಬೇಕಾಯ್ತು. ಭದ್ರಾವತಿಯಿಂದ ಬರ್ಬೇಕಾಯ್ತು ಹಾಸ ಚನ್ನಪಟ್ಟಣಕ್ಕೆ ಬರ್ಬೇಕಾಯ್ತು. ಚನ್ನಪಟ್ಟಣಕ್ಕೆ ಬರ್ತಿತ್ತ, ಯಾವ ರೂಟ್ ಬರ್ತಿತ್ತು ಅಂತ ಗೊತ್ತಿಲ್ಲ. ಒಂದು ಮುಸ್ಲಿಮ್ಸ್ ಹುಡುಗಿ ನೋಡೋಕ್ಕೆ ಇನ್ನೂ ಚಿಕ್ಕ ವಯಸ್ಸು, ಒಂದು 25 ವರ್ಷದ ಒಳಗಡೆ, ಇನ್ನೂ ಕಾಲೇಜ್ ಹುಡುಗಿ. ಹಿಮಾಲ ತಗೊಬಿಟ್ಟು 10 ರೂಪಾಯಿ ಹಿಮಾಲ ತಗೊಬಿಟ್ಟು ಮಿಕ್ಸ ಮಾಡ್ಕೊಂಡು ತಿಂತಿದ್ರೆ ಆ ಹುಡುಗಿ ಇದ್ದಿದ್ದು ಹೀರೋಯಿನ್ ಇದ್ದಂಗೆ ಐತೆ. ಆ ಹುಡುಗಿ ತಿಂತಿದ್ದು ನೋಡಿ ನಾನು ಬೆಚ್ಚೋದೆ.
ತಿಂತವೆ. ಅದೇನೆ ಏನ್
ಹೀರೋಯಿನ್ ಇದ್ದಂಗೆ ಐತೆ.
ಯಾವ ಕಡೆದು?
ಪ್ರಯೋಜನ?
ಮುಸ್ಲಿಮ್ಸ್ ಹುಡುಗಿ, ಬಳ್ಳಾರಿ.
ಹಾ, ಅದನ್ನೇ ಹೇಳ್ತಿರೋದು. ಈಗ ಚಿಕ್ಕ ಮಕ್ಳಿಗೆ ಅದಕ್ಕೆ ವಯಸ್ಸಿನ ಇತಿಮಿತಿ ಇಲ್ಲ, ಚಿಕ್ಕದ್ರಿಂದ ಕಲ್ತ್ಬಿಟ್ಟಿರ್ತವೆ. ಎಣ್ಣೆ ಕುಡಿಯೋದು ಅಷ್ಟೇನೆ. ಈಗ ಆಂಟಿ ಅಂಕಲ್ಗಳಿರ್ಬೋದು, ಹದಿಹರೆಯದವ್ರು ಇರ್ಬೋದು, ಚಿಕ್ಕ ಮಕ್ಳು ಇರ್ಬೋದು, ಅಜ್ಜ ಅಜ್ಜಂದಿರು ಇರ್ಬೋದು, ಇದಕ್ಕೆ ವಯಸ್ಸಿನ ಇತಿಮಿತಿನೇ ಇಲ್ಲ. ಸಿಗರೇಟ್ ಸೇದಕ್ಕಾಗ್ಲಿ, ಎಲೆ ಅಡಿಕೆ ಜಿಗಿಯಕ್ಕಾಗ್ಲಿ, ಇನ್ನೊಂದು ಕೆಲಸ ಮಾಡೋಕ್ಕಾಗ್ಲಿ. ಹಿಂದೆ ಒಂದು ವಯಸ್ಸಿತ್ತು, ವಯಸ್ಸಾದ್ಮೇಲೆ BP sugar ಬರ್ತದೆ ಅಂತ. ಈಗ ವಯಸ್ಸು ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ BP sugar ಬರ್ತೈತೆ, ಒಪ್ಕೋತೀರಾ?
ನಾನು ನೋಡಿ
ಕ್ಯಾನ್ಸರ್ ಕಾಯಿಲೆಗಳು ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಬರ್ತೈತೆ. ಹಾರ್ಟ್ ಅಟ್ಯಾಕು ಇನ್ನೂ 10-12 ವರ್ಷದ ಮಕ್ಳೆಲ್ಲ, ನಿನ್ನೆ ಒಂದು ಮಗು ಸತ್ತೈತೆ, ಆ ಹೈಸ್ಕೂಲ್ ಹುಡುಗಿ, 8 ವರ್ಷದೊಂದು.
8 ವರ್ಷದ್ದು ಮೈಸೂರಲ್ಲಿ 8 ವರ್ಷ ಸತ್ತೋಗೈತೆ ಮೊನ್ನೆ ಸ್ಕೂಲಿಂದ.
ಅಂದ್ರೆ ಈಗ ವಯಸ್ಸಿನ ಇತಿಮಿತಿನೇ ಇಲ್ಲ ಯಾವುದೇ ಕಾಯಿಲೆಗೂ. ಗೊತ್ತಾಯ್ಸನ್ ಗ್ಯಾಪು ಅಥವಾ ಈ ಫುಡ್ಡು ಏನು ಅಂತ ಗೊತ್ತಾಯ್ತಾ ಇಲ್ಲ.
ಫುಡ್ಡು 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 ಆ ಪಾಪಗೆ ಫುಡ್ಡು ಪ್ರಾಬ್ಲಮ್ ಆಗ್ಯದ.
ಒಟ್ಟಾರೆಯಾಗಿ ಕಾಯಿಲೆಗಳಿಗಂತೂ ನಾವು ಬಳಲ್ತಾ ಇರೋದಂತೂ ನಿಜ.
ಬ್ಲಡ್ ಸರ್ಕ್ಯುಲೇಷನ್ ಆಗ್ದೇನೆ ಹೋಗಿದೆ.
ಹಾಗಾಗಿ ತಂಬಾಕನ್ನ ಸೇದೋದನ್ನ ಕಮ್ಮಿ ಮಾಡಬೇಕು. ಬಿಟ್ಬಿಟ್ರೆ ತುಂಬ ಒಳ್ಳೆಯದು. ಸಡನ್ನಾಗಿ ಬಿಡಬೇಡಿ, ಜಾಸ್ತಿ ಸೇದೋರು ದಿನ ದಿನ ಕಮ್ಮಿ ಮಾಡಿಕೊಂಡು. ಆತ್ಮಸಾಕ್ಷಿಗಿಂತ ದೊಡ್ಡದು ಯಾವುದೂ ಇಲ್ಲ. ಬಿಡಬೇಕು ಅಂದರೆ ಬಿಟ್ಬಿಡ್ಬೋದು. ಕೇರಳ ರಾಜ್ಯದಲ್ಲಿ ಬೆಳೀತಾರೆ, ಕರ್ನಾಟಕದಲ್ಲಿ ಬೆಳೀತಾರೆ, ಮೆಡ್ರಾಸಲ್ಲಿ ಬೆಳೀತಾರೆ, ಕೊಯಮತ್ತೂರಲ್ಲಿ ಬೆಳೀತಾರೆ. ಇದು ಜಾಸ್ತಿ ಲಾಭ ಬರ್ತದೆ ಅಂತ ಹಂಗೆಲ್ಲ ಏಕಾಏಕಿ ಬೆಳೆಯಂಗಿಲ್ಲ, ಲೈಸೆನ್ಸ್ ತಗೊಂಡು ಬೆಳಿಬೇಕು.
ಇದ್ರು ಚಾಮರಾಜನಗರ ಡಿಸ್ಟಿಕ್ಕು ಮಾಮೂಲಿ ಬೀರಿಯ ಸಾಲಿಗ್ರಾಮ ಅಲ್ಲಿ, ಮೈಸೂರು ಡಿಸ್ಟಿಕ್ಕು ಕೆ ಆರ್ ನಗರ ತಾಲೂಕು ಆ ಸೈಡು ಮಾಮೂಲಿ ಮರುಭೂಮಿಯಲ್ಲಿ ಜಾಸ್ತಿ, ಅಲ್ಲೆಲ್ಲ ಅಲ್ಲೇ
ಹಾಂ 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 ಮೈಸೂರು, ಹಾಸನ ಮೈಸೂರು, ಹಾಸನ. ಹಾಂ ಹಾಂ ಹಾಂ, ಮರುಭೂಮಿ.
ನಮಗೆ ಹಾಸನ ಹತ್ರ ಆಗುತ್ತೆ ಮೇಡಮ್.
ಜಾಸ್ತಿ ಬೆಳೆಯೋದು.
ಹಾಂ, ಉಷ್ಣವಲಯ.
ಅಲ್ಲೇ ಹೊಗೆ ಸೊಪ್ಪು ಜಾಸ್ತಿ.
ನಮಗೆ ಹಾಸನ ಹತ್ರ ಆಗುತ್ತೆ.
ಅದೇನೆ, ಅಲ್ಲೆಲ್ಲ ನೀರು ಎಲ್ಲೆಲ್ಲಿರಲ್ಲ ಅಲ್ಲೆಲ್ಲ ಚೆನ್ನಾಗಿ ಬೆಳೆ
ಆಮೇಲೆ.
ಹೊಗೆ ಸೊಪ್ಪು ಬೆಳೆಯೋದೇ ಅಲ್ಲಿ ಜಾಸ್ತಿ.
ಬೆಳೆಯುತ್ತೆ. ಇದೊಂದು ವಾಣಿಜ್ಯ ಬೆಳೆ. ಮೊದಲೇ ಹೇಳಿದೆ ಅಲ್ವಾ ವಾಣಿಜ್ಯ ಬೆಳೆ ಅಂತ. ವಾಣಿಜ್ಯ ಅಂದರೆ ದುಡ್ಡು ನೋಡುವಂಥದ್ದು.
ನಮ್ಮ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಬೆಳೆಯೋದು ಜಾಸ್ತಿ ಅಂದರೆ ಮೈಸೂರು ಡಿಸ್ಟಿಕಲ್ಲಿ ಕೆ ಆರ್ ನಗರ ತಾಲೂಕು, ಕೆ ಆರ್ ನಗರ ತಾಲೂಕಲ್ಲಿ ಈ ಸೈಡೇ ಬೆಳೆಯೋದು.
ಹಂಗನ್ಬಿಟ್ಟು. ಹ್ಞೂ ಹ್ಞೂ
ಬೇರಿಯ ಸಾಲಿಗ್ರಾಮ ಆ ಸೈಡೇ ಜಾಸ್ತಿ ಬೆಳೆಯೋದು ಯಾಕೆ ಹೊಗೆ ಸೊಪ್ಪು.
ಹಾಂ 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 ಹಾಂ.
ಇನ್ನೆಲ್ಲೂ ಈ ಸೈಡ್ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಇನ್ನೆಲ್ಲೂ ಬೆಳೆಯಲ್ಲ.
ಪರ್ಮಿಷನ್ ಇದೆ ಮೇಡಮ್ ಬೆಳೆಯೋಕ್ಕೆ, ಅದೇ ಲೈಸೆನ್ಸ್ ತಗೋಬೇಕಷ್ಟೇ.
ಬೆಳೆಯಕ್ಕೆ ಲೈಸೆನ್ಸ್ ತಗೊಂಡು ಬೆಳಿಬೇಕು, ತಗೊಳ್ದೇನೆ ಬೆಳಿಬಾರ್ದು, ಗೊತ್ತಾಯ್ತಾ?
ಅಷ್ಟೇ, ಬೆಳೆಯಂಗಿಲ್ಲ, ಅದು ಅಫೆನ್ಸ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ
ಅಫೆನ್ಸೇ ಅದು, ಅಫೆನ್ಸ್ ಆಗುತ್ತಲ್ಲ, ಅಫೆನ್ಸೇ ಅದು.
ಲೈಸೆನ್ಸ್ ತೊಗೊಂಡಿಲ್ಲ ಅಂದರೆ, ತೊಗೊಂಡ್ರೆ ಏನು ಅಫೆನ್ಸ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ. ಈ ನಮ್ಮ ದೇಹದ ಮೇಲೆ ಆಗುವಂತಹ ಪರಿಣಾಮಗಳಾಗಿ ನಮ್ಮ ದುಷ್ಪರಿಣಾಮ, ಲಾಭ ನಷ್ಟ. ಲಾಭ ನೋಡೋಕೆ ಹೋದ್ರೆ ನಷ್ಟಗಳಾಯ್ತಾ ಇರ್ತವೆ, ಗೊತ್ತಾಯ್ತಾ? ಆ ಕಡೆ ಎಲ್ಲ ಕರೋನಾ ಟೈಮಲ್ಲಿ 5300 ಜನ ಸತ್ತರೆ, ಇಲ್ಲಿ ವರ್ಷಕ್ಕೆ 2-2 ಸಾವಿರ ಜನ ಸಾಯುವಂಥ ಹುಡುಗರುಗಳನ್ನ ನೋಡಿರ್ತೀವಿ. ಯಾಕೆ ಅಂದರೆ ಇದೇ ಪಾನ್ ಪರಾಗದ್ದು, ಇದೇ ಬಿಡಿ ಸಿಗರೇಟ್ ಸೇದಿ, ಇನ್ಯಾವ ಭಾರತ ಬೇರೆ ಕೆಲಸ ಮಾಡ್ದಲ್ಲ. ಈ ಜಾಸ್ತಿ ಕೆಳವರ್ಗದ ಈ ಶ್ರಮಜೀವಿಗಳೇ ಜಾಸ್ತಿ ತಿಂದು ತಿಂದು ಅದಕ್ಕೆ ಈಡಾಗ್ತಾ ಇರ್ತಾರೆ. ದಿನ ಎಲ್ಲ ನೋಡಿ ಆ ಕಡೆಯಿಂದ ಈಗ ನಾನೇ ನೋಡಿದ್ದೀನಿ, ಕೆಲ್ಸಕ್ಕೆ ಬರ್ತಾವಲ್ಲ ಯಾವಾಗಲೂ ಅಗಿತಿರ್ತವೆ, ಅವ ಹತ್ರ ನಿಂತ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಉಗಿದ್ರೆ ಅಲ್ಲಿ ತನಕ ವಾಸನೆ ಬೀರ್ತಿರ್ತದೆ. ಹಂಗೆ ನಮ್ಮ ದೇಹ ಎಷ್ಟು ಅಂತ ಸಹಿಸ್ಕೊಳ್ಳುತ್ತೆ, ದೇಹಕ್ಕೂ ಒಂದು ಶಕ್ತಿ ಇರುತ್ತಲ್ವಾ? ಆ ರೀತಿಯಾಗಿ ಇದನ್ನ ಸೇವಿಸೋದನ್ನ ಕಮ್ಮಿ ಮಾಡಬೇಕು, ಅತ್ಯುತ್ತಮವಾದಂಥ ಆಹಾರವನ್ನು ತಿನ್ನಬೇಕು, ಬೇರೆಯವ್ರಿಗೂ ನಾವು ಹೇಳಿ ಒಂದು ಅವೇರ್ನೆಸ್ನ ಉಂಟು ಮಾಡಬೇಕು. ತಂಬಾಕು ನಿಷೇಧ ಮಾಡಿದ್ರೆ ತುಂಬ ಒಳ್ಳೆಯದು, ನಮಗೂ ಒಳ್ಳೆಯದು, ನಿಮಗೂ ಒಳ್ಳೆಯದು, ಸೊಸೈಟಿಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಇವತ್ತಿಗೆ ತಂಬಾಕು ವಿಚಾರ ಇಷ್ಟು ಮುಗೀತು. Okay, thank you, thank you very much.
cut ಮಾಡು.